ನಾನು ಈ ವಿಚಾರಕ್ಕೆ ಬಂದಾಗ ನಾನು ಪೊಲೀಸ್ ಇಲಾಖೆಯನ್ನ ಶ್ಲಾಘನೆ ಬಯಸಲಿಕ್ಕೆ ಮತ್ತು ನಾನು thanks ಹೇಳಕ್ ಇಷ್ಟ ಬೀಳ್ತೀನಿ. ಈಗಾಗಲೇ ಎಲ್ಲಾ ತಂಡ ಇದ್ ಮಾಡಿ ಇವತ್ತೇನು ದಿವ್ಯಶ್ರೀ ಅಂತ ಶಿಕ್ಷಕಿಯನ್ನ ಕೊಲೆ ಮಾಡಿರ್ತಕ್ಕಂಥ, ಹತ್ಯೆ ಮಾಡಿರ್ತಕ್ಕಂಥ ಕೊಲೆಗಾರರನ್ನ ಈ ಕೂಡಲೇ ಹಿಡಿದು ಬಂಧಿಸಿ ಅವ್ರನ್ನ ಜೈಲು ಕಳ್ಸೋ ಕೆಲಸ ಮಾಡಿದ್ದಾರೆ. ಇದು ಸ್ವಲ್ಪ ಬೇರೆಯವರಿಗೆ ಬಿಸಿ ಮುಟ್ಟತಕ್ಕಂಥ ಒಂದು ಸಂದೇಶ ಸಾರ್ತಾ ಇದೆ. ಇವತ್ತೇನು ನಮ್ಮ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಇಲಾಖೆಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಈ ಮುಖಾಂತರವಾಗಿ ನಾನು ಹೊಸದಾಗಿ ಬಂದಿರತಕ್ಕಂಥ ನಿಖಿಲ್ ಸಾಹೇಬ್ರಿಗೆ, ಅಂದ್ರೆ SP ಅವರಿಗೆ ಒಂದು ಮನವಿ ಮಾಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ MULBAGAL ತಾಲೂಕಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗಾಂಜಾ ಏನು ವಶ ಆಗ್ತಾ ಇದೆ, ಸಿಗ್ತಾ ಇದೆ. ಈ ಪೆಡ್ಲರ್ನ ಈ 3 ತಿಂಗಳು ಒಳಗಡೆ ಮಟ್ಟ ಹಾಕ್ತಕ್ಕಂಥ ಕಾರ್ಯಕ್ರಮ ನಾನು ನಿಮ್ ಜೊತೆ ಸೇರಿ ಒಗ್ಗೂಡ್ತಾ ಇದ್ದೀನಿ. ಇದೇ 390 ದಿನಗಳಲ್ಲಿ ಏನು ಈ ಪೆಡ್ಲರ್ಸ್ ಮತ್ತು ಗಾಂಜಾ ಸಪ್ಲೈ ಮತ್ತು ಡ್ರಗ್ಸ್ ಸಪ್ಲೈ ಎಲ್ಲ ಆಗ್ತಿದೆ, ಇವ್ರ ಗ್ಯಾರಂಟಿ ಹಿಡಿಲೇಬೇಕು, ಇವ್ರಿಗೊಂದು ಮಟ್ಟ ಹಾಕ್ಲೇಬೇಕು ಅಂತ ನನ್ನ ಮನವಿ ಮುಖಾಂತರವಾಗಿ ಏನು ದಿವ್ಯಶ್ರೀಗಾಗಿರ್ತಕ್ಕಂಥ ಅನ್ಯಾಯವನ್ನ ಇದೇ ಶುಕ್ರವಾರ ದಿನ 5 ಗಂಟೆಗೆ ನಾವೆಲ್ಲ ಶಿಕ್ಷಕರು ಸುಮಾರು 3000 ಜನ ಸೇರಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈಗಾಗಲೇ ಮಾತುಕತೆ ಬೆಳಗ್ಗೆ ಮುಗಿದಿದೆ. ಅದು ಮಾಡೋ ಮುಖಾಂತರವಾಗಿ ಪೊಲೀಸ್ ಇಲಾಖೆಗೆ thanks ಹೇಳೋ ಮುಖಾಂತರವಾಗಿ ಇನ್ಯಾರು ಇಂಥ ಕೃತ್ಯ ಕೆಲಸಕ್ಕೆ ಕೈ ಹಾಕಬಾರ್ದು ಅನ್ನೋ ಸಂದೇಶ ಮುಖಾಂತರವಾಗಿ ನಾನು ಪೊಲೀಸ್ ಇಲಾಖೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.